ಇದೇ ಪ್ರಪಂಚದ ಪರಿಶುದ್ಧವಾದ ಕೊಬ್ಬರಿ ಎಣ್ಣೆ. ತಾಯಿಯ ಎದೆ ಹಾಲಿನಲ್ಲಿ ಏನೇನಿರುತ್ತೋ ಅದೇ ಪೌಷ್ಟಿಕಾಂಶಗಳು ಈ ಎಣ್ಣೆನಲ್ಲಿ ಕೂಡ ಇದೆ.
ಅತ್ಯಂತ ಪ್ರಪಂಚದ ಪರಿಶುದ್ಧವಾದಂತಹ ಅಡುಗೆ ಎಣ್ಣೆ ತಯಾರಾಗಂತ ಸ್ಥಳಕ್ಕೆ ಬಂದಿದ್ದೀನಿ. ನಮ್ಮ ತಾತ ಮುತ್ತಾತಂದ್ರು ಪೂರ್ವಿಕರು ಯಾಕೆ ಅಷ್ಟು ದೀರ್ಘಕಾಲಿಕ ಬಾಳಿಕೆ ಮಾಡ್ತಾ ಇದ್ರು? ಅವಾಗೆಲ್ಲ ಮಲ್ಟಿ ಸ್ಪೆಷಾಲಿಟಿ ಹಾಸ್ಪಿಟ್ಲ್ ಇರಲಿಲ್ಲ, ಗಲ್ಲಿಗೊಂದೊಂದು ಕ್ಲಿನಿಕ್ಗಳು ಇರಲಿಲ್ಲ. ಯಾಕೆ ಅಂತಂದ್ರೆ ಆಹಾರವೇ ಔಷಧಿ ಆಗ್ತಾ ಇತ್ತು. ಈಗ ಔಷಧಿಯೇ ಆಹಾರ ಆಗಿದೆ. ಹಂಡ್ರೆಡ್ ಪರ್ಸೆಂಟ್ ಈ ಥರದ ಆಯಿಲ್ ಬಳಸಿದ್ರೆ ನೀವು ಹಾಸ್ಪಿಟ್ಲ್ ಬಾಗ್ಲು ಹತ್ತೋದಿಲ್ಲ. ಜೊತೆಗೆ ನಿಮ್ಮ ಜೀವಿತಾವಧಿ ಏನಿದೆ ಲೈಫ್ ಟೈಮ್ ಒಂದಷ್ಟು ವರ್ಷಗಳ ಕಾಲ ಜಾಸ್ತಿ ಆಗ್ಬೋದು ಅಂತ ಹೇಳಿ ಹೇಳ್ತೀನಿ. ಇಲ್ಲ, ಎಷ್ಟೋ ಜನಕ್ಕೆ ಗೊತ್ತೇ ಇಲ್ಲ, ಒಂದು ಲೀಟ್ರು ಕಡಲೆಕಾಯಿ ಎಣ್ಣೆಗೆ ನೂರ ಅರವತ್ತು ರೂಪಾಯಿ ಕೊಡ್ತಾರೆ. ನೂರ ಅರವತ್ತು ರೂಪಾಯಿಗೆ ಒಂದು ಕೆ ಜಿ ಆಯಿಲ್ ಬರೋದಕ್ಕೆ ಈ ಪ್ರಪಂಚದ ಮೇಲೆ ಸಾಧ್ಯನೇ ಇಲ್ಲ. ಹೇಗೆಂದ್ರೆ ಒಂದು ಕೆ ಜಿ ಕಡಲೆಕಾಯಿ ಬೀಜದಲ್ಲಿ ಕೇವಲ ಮುನ್ನೂರು ಗ್ರಾಮ್ ಅಷ್ಟೇ ಆಯಿಲ್ ಎಕ್ಸ್ಟ್ರಾಕ್ಟ್ ಆಗುತ್ತೆ. ಅಂದಮೇಲೆ ನಿಮಗೆ ಹೇಗೆ ಸಾಧ್ಯ ಆಗುತ್ತೆ ನೂರ ಅರವತ್ತು ರೂಪಾಯಿಗೆ ಒಂದು ಲೀಟ್ರ್ ಎಣ್ಣೆ ಸಿಗೋದಕ್ಕೆ? ಅದನ್ನೆಲ್ಲ ತಿಳ್ಕೊಬೇಕಂದ್ರೆ ಈ ಥರದೊಂದು ಪ್ಲೇಸಸ್ಗೆ ವಿಸಿಟ್ ಮಾಡಿ ನಿಮಗೆ ಗೊತ್ತಾಗುತ್ತೆ ಎಷ್ಟು ಆ ಒಂದು ಬೀಜದಲ್ಲಿ ಎಷ್ಟು ಆಯಿಲ್ ಎಕ್ಸ್ಟ್ರಾಕ್ಟ್ ಆಗುತ್ತೆ ಅನ್ನೋದು ನಿಮ್ಗೆ ಗೊತ್ತಾಗುತ್ತೆ. ದಯವಿಟ್ಟು ಗೊತ್ತಿದ್ದು ಗೊತ್ತಿದ್ದು ಮೋಸ ಹೋಗೋಕೆ ಹೋಗ್ಬೇಡಿ. ಬದಲಾಗಿ ಆಯಿಲ್ ಚೇಂಜ್ ಮಾಡಿ, ನಿಮ್ಮ ಲೈಫ್ ಟೈಮ್ ಚೇಂಜ್ ಆಗುತ್ತೆ.
ಈಗ ನಮ್ಮ ಪೂರ್ವಿಕರು ಏನು ಗಾಣದ ಎಣ್ಣೆ ತಿನ್ಕೊಂಡು ನೂರು ನೂರು ವರ್ಷದ ಮೇಲೆ ಯಾವ ತರ ಬದುಕಿದ್ರು, ಸೊ ಅದೇ ಪ್ರೊಸೆಸ್ ಇದು. ಬೇರೆ ಅಂದ್ರೆ ಇದನ್ನ ಬಿಸ್ನೆಸ್ ಅನ್ನೋದು ಸರಿ ಅನ್ಸಲ್ಲ ಸರ್. ಇದನ್ನ ಒಂದು ಜನರಿಗೆ ಆರೋಗ್ಯ ಕೊಡ್ಬೇಕು ಅನ್ನೋದು ಉದ್ದೇಶ. ಅಥವಾ ಮಧುಮೇಹ ಇರ್ಲಿ, ಯಾವುದೇ ರೀತಿಯ ಸಮಸ್ಯೆ ಇದ್ರೂನು ನಮ್ಮ ಒಂದು ಕೊಬ್ಬರಿ ಎಣ್ಣೆ ನೀವು ಆರು ತಿಂಗಳುಗಳ ಕಾಲ ಯೂಸ್ ಮಾಡಿದ್ರೆ ಆ ಸಮಸ್ಯೆನೇ ಮಾಯ ಆಗತ್ತೆ ಸರ್. ಇದೇ ನೋಡಿ ಸರ್ ನಮ್ಮ ಎತ್ತಿನ ಗಾಣ. ನಮ್ಮ ಎಲ್ಲ ಎಣ್ಣೆಗಳು ತಯಾರಾಗೋದು ಇದೇ ಗಾಣದಲ್ಲೇನೆ. ಹುಚ್ಚೆಳ್ಳೆಣ್ಣೆ ಆಗಿರ್ಬೋದು, ಕೊಬ್ಬರಿ ಎಣ್ಣೆ ಆಗಿರ್ಬೋದು, ಸೂರ್ಯಕಾಂತಿ ಎಣ್ಣೆ ಆಗಿರ್ಬೋದು, ಕುಸುಬೆ ಎಣ್ಣೆ ಆಗಿರ್ಬೋದು, ವಾಲ್ನಟ್ ಆಯಿಲ್ ಆಗಿರ್ಬೋದು, ಅಥವಾ ಬಾದಾಮಿ ಎಣ್ಣೆ ಆಗಿರ್ಬೋದು, ಅದೆಲ್ಲಾನು ರೆಡಿ ಆಗೋದು ನಮ್ಮ ಈ ಗಾಣದಲ್ಲೇನೆ. ಸರ್ ನಮಸ್ತೆ. ಆ, ನಾನಿವತ್ತು ಎಂದಿನಂತೆ ನಾನು ಎತ್ತಿನ ಗಾಣದಲ್ಲಿದ್ದೀನಿ. ಎತ್ತಿನ ಗಾಣ ಅಂತಂದ್ರೆ ಏನು, ಗಾಣದ ಎಣ್ಣೆ ಪ್ರಯೋಜನಗಳೇನು, ಮತ್ತೆ ಗಿಡಮೂಲಿಕೆ ಹಾಕಿ ಮಾಡುವಂತ ಎತ್ತಿನ ಗಾಣದ ಪ್ರಯೋಜನಗಳೇನು, ಎತ್ತಿನ ಗಾಣದಲ್ಲಿ ಎಣ್ಣೆ ಹೇಗೆ ರೆಡಿ ಆಗುತ್ತೆ, ಎತ್ತಿನ ಗಾಣದಲ್ಲಿ ನಿಮಗೆ ಆರೋಗ್ಯಕರ ಪ್ರಯೋಜನ ಹೇಗೆ ಸಿಗುತ್ತೆ ಅನ್ನೋದ್ರ ಬಗ್ಗೆ ನಾನು ನಿಮ್ಗೆ ಇವತ್ತು ತಿಳಿಸ್ಕೊಡ್ತಾ ಇದ್ದೀನಿ. ಸರ್, ಎತ್ತಿನ ಗಾಣದಲ್ಲಿ ಏನಾಗುತ್ತೆ, ಈಗ ಫಾರ್ ಎಕ್ಸಾಂಪಲ್ ನೀವು ಕೊಬ್ಬರಿನೇ ತಗೊಳ್ಳಿ. ಕೊಬ್ಬರಿ ಏನಾಗುತ್ತೆ ಅಂತಂದ್ರೆ ನಾವು ಎಲ್ಲರ ತರ ಕೊಬ್ಬರಿನ ಬ್ರೇಕ್ ಮಾಡಿ ಅಥವಾ ಬಿಸಿಲಿಗೆ ಹಾಕಿ ಒಣಗಿಸಿ ಆ ಥರ ಮಾಡಲ್ಲ. ಅದರಿಂದ ಏನ್ ಸೈಡ್ ಎಫೆಕ್ಟ್ ಇದೆ ಅಂತಂದ್ರೆ ಫಂಗಸ್ ಆಗೋ ತುಂಬಾ ಚಾನ್ಸಸ್ ಇರುತ್ತೆ. ಫಂಗಸ್ ಆದ್ರೆ ಆ ಎಣ್ಣೆ ಕ್ವಾಲಿಟಿ ಚೆನ್ನಾಗಿರಲ್ಲ. ನಾವಿಲ್ಲಿ ಮಾಡುವಂಥದ್ದು ಏನಿದೆ, ಈ ಕೋಕೋನಟ್ ಅಂದ್ರೆ ಏನಿದೆ ಈಗ ಡಾರ್ಕ್ ಆಗತ್ತಲ್ವಾ, ಕಂಪ್ಲೀಟ್ ಫ್ರೂಟ್ ಆಗತ್ತಲ್ವಾ, ಮರದಿಂದ ಬಿದ್ದಿರೋ ಕೋಕೋನಟ್ಗಳನ್ನ ತಂದು ವರ್ಷಗಟ್ಲೆ ನಮ್ಮ ಗೋಡೌನಲ್ಲಿ ಸ್ಟೋರ್ ಮಾಡಿ ಅದಾದ್ಮೇಲೆ ಅದರಲ್ಲಿ ಕಂಪ್ಲೀಟ್ ಆಗಿ ನೀರು ಇಂಗಬೇಕು, ಅಲ್ಲಿವರೆಗೂ ನಾವು ಅದನ್ನ ತೆಗಿಯಲ್ಲ. ಆಮೇಲೆ ಅದನ್ನ ತಗೊಂಡ್ ಬಂದು ಈ ತರ ಬ್ರೇಕ್ ಮಾಡಿ ಕೊಬ್ಬರಿನ ಗಾಣದಲ್ಲಿ ಹಾಕ್ತಿವಿ. ಇದರಿಂದ ಏನಾಗುತ್ತೆ, ಝೀರೋ ಪರ್ಸೆಂಟ್ ಮಾಯ್ಶ್ಚರ್ ಅಂತ ಹೇಳ್ಬೋದು. ಆದ್ರೆ ಝೀರೋ ಪರ್ಸೆಂಟ್ ಮಾಯ್ಶ್ಚರ್ ಅಂತ ಹೇಳಕ್ಕಾಗಲ್ಲ ಸರ್, ಯಾವುದೋ ರೀತಿನಲ್ಲಿ ಮಾಯ್ಶ್ಚರ್ ಇದ್ದೇ ಇರುತ್ತೆ. ಓಕೆ, then ಇದ್ರಲ್ಲಿ ಏನಾಗುತ್ತೆ, ಈ ಒಂದು ಕೊಬ್ಬರಿ ಎಣ್ಣೆ ನಿಮ್ಗೆ ಗೊತ್ತಿರ್ಬೋದು, ಈಗ ಸಾಕಷ್ಟು ಕಡೆಗೆ ಬೇರೆ ಬೇರೆ ತರದ ಕೊಬ್ಬರಿ ಎಣ್ಣೆಗಳು ಬರ್ತಾ ಇದೆ. ಮತ್ತೆ ರಿಫೈನ್ಡ್ ಆಯಿಲ್ ಅಂತೂ ನಾನು ನಿಮ್ಗೆ ಹೇಳಲೇಬೇಕು. ರಿಫೈನ್ಡ್ ಆಯಿಲ್ ಅಲ್ಲಿ ಕೊಬ್ಬರಿ ಅನ್ನೋದೇ ಇರಲ್ಲ ಸರ್, ಅದ್ರಲ್ಲಿ ಕೊಬ್ಬರಿ ಅನ್ನೋದೇ ಇರಲ್ಲ, ಯಾವುದೇ ಕಾರಣಕ್ಕೂ ಕೊಬ್ಬರಿ ಅಲ್ಲ ಅದು. ಈಗ ನಾವ್ ಹೇಳ್ಬೇಕಂತಂದ್ರೆ ಫಾರ್ ಎಕ್ಸಾಂಪಲ್ ನಿಮ್ಗೆ ಕೊಡ್ಬೇಕಂತಂದ್ರೆ, ನಾವು ವಿದೇಶಗಳಿಗೆ ಈ ಕೊಬ್ಬರಿ ಎಣ್ಣೆ ಕ್ಯಾಪ್ಸುಲ್ಗಳನ್ನ, ಕೊಬ್ಬರಿ ಎಣ್ಣೆನ ಕೊಟ್ಟು ಅಲ್ಲಿಂದ ವಿಷಕಾರಿಯಾದಂತ ರಿಫೈನ್ಡ್ ಆಯಿಲ್ನ ನಾವು ಪರ್ಚೇಸ್ ಮಾಡ್ತಾ ಇದೀವಿ. ಅದು ಏನಾಗ್ತಾ ಇದೆ ನೋಡಿ, ಇವಾಗ ಒಂದು ಪ್ಲಸ್ ಎಫ್ ಅಂತ ನೀವು ಎಣ್ ಪ್ಯಾಕೆಟ್ ಎಣ್ಣೆ ಹಿಂದ್ಗಡೆಗೆ ನೀವು ನೋಡ್ಬೋದು. ಪ್ಲಸ್ ಎಫ್ ಎಫ್ ಅಂದ್ರೆ ಏನು, ಪ್ಲಸ್ ಎಫ್ ಅಂತ ಯಾಕೆ ಬರೀತಿದ್ದಾರೆ, ಮುಂಚೆ ಇಲ್ದವರು ಇವಾಗ ಯಾಕೆ ಬಂತು ಅಂತಂದ್ರೆ ಜಸ್ಟ್ ಲೈಕ್ ಅಂದ್ರೆ ಅದು ಒಂದು ಪ್ರಿಸರ್ವೇಟಿವ್, ಪ್ರಿಸರ್ವೇಟಿವ್ ಮೀನ್ಸ್ ಅದು ಕೆಮಿಕಲ್ ಅಂತ ಹೇಳ್ಬೋದು. ಆದ್ರೆ ಇಲ್ಲಿ ನೋಡಿ, ಯಾವುದೇ ರೀತಿನಲ್ಲೂ ಮಷಿನರೀಸ್ ಇಲ್ಲ ನಮ್ದು, ಯಾವುದೇ ರೀತಿನಲ್ಲೂ ಮಷಿನರೀಸ್ ಇಲ್ಲ. ಏನ್ ನಮ್ಮ ಪೂರ್ವಜರು ಮಾಡ್ಕೊಂಡು ಬರ್ತಾ ಇದೀವೋ ಅದನ್ನೇ ನಾವು ಕಂಟಿನ್ಯೂ ಮಾಡ್ಕೊಂಡು ಹೋಗ್ತಾ ಇರೋದು. ಈಗ ಫಾರ್ ಎಕ್ಸಾಂಪಲ್ ನಿಮ್ಗೆ ಹೇಳ್ಬೇಕಂದ್ರೆ ಇದೇನಿದೆ, ಇದು ಬಾಗೆ ಮರ ಅಂತ ಹೇಳ್ತೀವಿ. ಇದು ಬಾಗೆ ಮರದಿಂದ ಮಾಡಿರೋದು. ಈ ಪೂರ್ತಿ ಗಾಣ ಏನಿದೆ ಬಾಗೆ ಮರ. ಈಗ ನಮ್ಮ ಒಂದು ಆ ಆಯುರ್ವೇದದ ಪ್ರಕಾರ ಧನ್ವಂತರಿ ಪ್ರಪಂಚದ ಮೊದಲ ದೇವರು ಅಂತ ಹೇಳ್ಸ್ಕೊಳತ್ತೆ. ಆ ಧನ್ವಂತರಿ ಏನ್ ಮಾಡುತ್ತೆ, ಧನ್ವಂತರಿ ಅನ್ ಅಂದ್ರೆ ಯಾರು? ಧನ್ವಂತರಿ ಅಂದ್ರೆ ಮಹಾವಿಷ್ಣು, ಆಯ್ತಾ? ಅವರು ಹೇಳೋದೇನಂತ ಅಂದ್ರೆ ಈ ಪ್ರಕೃತಿನಲ್ಲೇ ನಿಮಗೆ ಆಯುರ್ವೇದ ಇದೆ, ಅಂದ್ರೆ ಆಯುರ್ವೇದ ಔಷಧಿಗಳಿಂದ ನೀವು ಗುಣ ಮಾಡ್ಕೋಬಹುದು ಅಂತ ಹೇಳ್ತಾರೆ. ಈ ಬಾಗೆ ಮರ ಏನಿದೆ ಇದಕ್ಕೆ several of several medicinal qualities ಇದೆ. ಓಕೆ, ಇದನ್ನ ನೀವು ಆ ಯಾವುದೇ ರೀತಿಯಲ್ಲೂ ಅಂದ್ರೆ ಇದ್ರಲ್ಲಿ ಈ ಬಾಗೆ ಮರದ ಗಾಣದಿಂದ ನೀವು ಎಕ್ಸ್ಟ್ರಾಕ್ಟ್ ಮಾಡೋದ್ರಿಂದ ಏನಾಗುತ್ತೆ, ಇದ್ರಲ್ಲಿರೋ ಮೆಡಿಸಿನಲ್ ಕ್ವಾಲಿಟೀಸ್ ಕೂಡ ನಿಮ್ಮ ಎಣ್ಣೆಯಲ್ಲಿ ಅದು ರೀಚ್ ಆಗುತ್ತೆ. ಪ್ರಕಾರ ಮರದ ಗಾಣದ ಎಣ್ಣೆಗೂ ಮತ್ತು ಈ ಎತ್ತಿನ ಗಾಣದ ಎಣ್ಣೆಗೂ ಸಂಬಂಧವೇ ಇಲ್ಲ ಅಂತ ನಾನು ಹೇಳ್ತೀನಿ. ಒಂದು ಮಷಿನರಿನ ತಂದು ಅದರಲ್ಲಿ ಆರ್ ಪಿ ಎಂ ಜಾಸ್ತಿ ಮಾಡಿ ನೀವು ಪ್ರೆಷರ್ ಜಾಸ್ತಿ ಕೊಟ್ಟಾಗ ಅದರಲ್ಲಿ obviously L D H release ಆಗೇ ಆಗುತ್ತೆ ಅಲ್ವಾ? ಎಲ್ ಡಿ ಎಚ್ ಅಂತ ಅಂದ್ರೆ ಏನು, ಇವಾಗ ಅದು ನಮ್ಮ ಲೋ ಡೆನ್ಸಿಟಿ ಲಿಪೋಪ್ರೋಟೀನ್ ಅಂತ ಹೇಳ್ತಾರೆ. ಅದು ಅನಾರೋಗ್ಯ ಹೆಚ್ಚು ಮಾಡಕ್ಕೆ ರೀಸನ್.
ಇದಾದ್ರೆ ಯಾವ ತರ ಬರಲ್ವಾ ಅದು?
ಇದ್ರಲ್ಲಿ ಏನ್ ಮಾಡ್ತೀವಿ ಅಂತ ಅಂದ್ರೆ ಇಲ್ಲಿ ನೋಡಿ ಸರ್, ಇದು ಪ್ರೆಷರ್ ಎಷ್ಟು ಕಡಿಮೆ ಇದೆ, ಇದಕ್ಕೆ ಎಷ್ಟು ಅಂದ್ರೆ ಎಷ್ಟು ಕಡಿಮೆ ಇದೆ ಅಂತ ನೀವೇ ನೋಡ್ತಾ ಇರ್ಬೋದು. ಇದರಲ್ಲಿ ಪ್ರೆಷರೇ ಬೀಳ್ತಾ ಇಲ್ಲ. ಓಕೆ, ಈ ತರ ಇರುವಾಗ ಮತ್ತೆ ನಾವೇನ್ ಮಾಡ್ತೀವಿ, ಕಂಪ್ಲೀಟ್ ಆಗಿ ಇದನ್ನ ಎಕ್ಸ್ಟ್ರಾಕ್ಷನ್ ಮಾಡಲ್ಲ ಯಾವ ಕಾರಣಕ್ಕೂ. ಇದ್ರಲ್ಲಿ ಎಕ್ಸ್ಟ್ರಾಕ್ಟ್ ಆಗೋದು ಫಿಫ್ಟಿ ಟು ಸೆವೆಂಟಿ ಪರ್ಸೆಂಟ್ ಅಷ್ಟೇ ಎಕ್ಸ್ಟ್ರಾಕ್ಷನ್ ಮಾಡ್ಬೇಕಾಗತ್ತೆ.
Okay.
Fifty to seventy percent extraction ಮಾಡಿದಾಗ ಏನಾಗುತ್ತೆ ಅಂತಂದ್ರೆ ಎಲ್ ಡಿ ಎಚ್ ರಿಲೀಸ್ ಆಗೋ ಸಾಧ್ಯತೆನೇ ಇರಲ್ಲ, ಅಂದ್ರೆ ತುಂಬಾ ಕಡಿಮೆ.
ಹಾ.
ಹಾಗಾಗಿ ಎಚ್ ಡಿ ಎಲ್ ಮಾತ್ರ ಇದು ರಿಲೀಸ್ ಮಾಡುತ್ತೆ. ಈಗ ನಮ್ಮ ಪೂರ್ವಿಕರು ಏನು ಗಾಣದೆಣ್ಣೆ ತಿನ್ಕೊಂಡು ನೂರು ನೂರು ವರ್ಷದ ಮೇಲೆ ಯಾವ ತರ ಬದುಕಿದ್ರು, ಸೊ ಅದೇ ಪ್ರೊಸೆಸ್ ಇದು. ಬೇರೆ ಏನು ಹೊಸದಾಗಿ ಏನು ಕ ನಾವು ತಗೊಂಡ್ ಬಂದಿಲ್ಲ. ಯಾಕಂದ್ರೆ ಇದರಲ್ಲಿ ನಾವು ಅಡಾಪ್ಟ್ ಮಾಡ್ಕೊಂಡಿರೋದು ಯಾವ ತರ ಅಂದ್ರೆ ಹಳೆ ಕಾಲದ ಟೆಕ್ನಾಲಜಿ, ನಮ್ಮ ಪೂರ್ವಿಕರು ಏನಿದ್ರು ಅದು. ಮತ್ತೆ ಇನ್ನೊಂದು ಏನಂತ ಅಂದ್ರೆ ನೋಡಿ, ಈಗ ನಂದಿ ನಂದಿ ಇದು ಆಕ್ಚುಲಿ ಕನ್ಸಿಡರ್ ಆಸ್ ಇದನ್ನು ಶಿವ ಅಂತ ನಾವು ಕನ್ಸಿಡರ್ ಮಾಡ್ತೀವಿ, ಅದು ನಂದಿ ಅಂತ ಕನ್ಸಿಡರ್ ಮಾಡ್ತೀವಿ. Nandi is a symbol of strength. ಈಗ ದೇಸಿ ಹಸುಗಳನ್ನ ಉಳಿಸ್ಬೇಕು ಅಂತ ಅಭಿಯಾನ ಆಗ್ತಾ ಇದೆ. ದೇಸಿ ಎತ್ತುಗಳು ಉಳಿದ್ರೆ ಮಾತ್ರ ಅಲ್ಲ, ದೇಸಿ ಆಕಳುಗಳು ಉಳಿಯೋದು ಅಥವಾ ದೇಸಿ ಹಸುಗಳು ಉಳಿಯೋದು. ಈಗ ಅಷ್ಟು ಚಿಕ್ಕ ವಯಸ್ಸಿಗೆ ಕ್ಯಾನ್ಸರ್ ಬರುತ್ತೆ, ಅಷ್ಟು ಚಿಕ್ಕ ವಯಸ್ಸಿಗೆ ಮಧುಮೇಹ ಬರುತ್ತೆ ಅಂತಂದ್ರೆ ರೀಸನ್ ಏನು, ಎಲ್ಲಿಂದ ಬರ್ತಾ ಇದೆ? ನನ್ಗೇನು ಹ್ಯಾಬಿಟ್ಸ್ ಇದೆಯಾ, ದುಶ್ಚಟಗಳಿದ್ಯಾ? ಖಂಡಿತವಾಗ್ಲೂ ಯಾವುದೂ ಇಲ್ಲ. ಮತ್ತೆ ಎಲ್ಲಿಂದ ಬರ್ತಾ ಇದೆ ಅಂತಂದ್ರೆ ರಿಫೈನ್ಡ್ ಆಯಿಲ್ಗಳಿಂದ ಬರ್ತಾ ಇದೆ. ಸರ್, ನಾನು ಎಲ್ಲಾ ತರದ ಆಯಿಲು ಸೇಲ್ ಮಾಡ್ತಾ ಇದೀನಿ ಅಂತ ಹೇಳ್ಬೋದು. ಶೇಂಗಾ ಎಣ್ಣೆ, ಕುಸುಬೆ ಎಣ್ಣೆ, ಸೂರ್ಯಕಾಂತಿ ಎಣ್ಣೆಯಿಂದ ಹಿಡಿದು ನಿಮಗೆ ಸಾಸಿವೆ ಎಣ್ಣೆ ಸಿಗುತ್ತೆ ನಮ್ಮಲ್ಲಿ. ಮತ್ತೆ ಕರಿ ಎಳ್ಳೆಣ್ಣೆ ಅಂತ ಹೇಳ್ಬೋದು, ಅಂದ್ರೆ sesame oil, black sesame oil ಅಂತ ಹೇಳ್ಬೋದು. ಆಲ್ಮಂಡ್ ಆಯಿಲ್ ಸಿಗುತ್ತೆ, ವಾಲ್ನಟ್ ಆಯಿಲ್ ಸಿಗುತ್ತೆ, ಹುಚ್ಚೆಳ್ಳೆಣ್ಣೆ ಸಿಗುತ್ತೆ, ಹರಳೆಣ್ಣೆ ಸಿಗುತ್ತೆ. ಇದೆಲ್ಲಾನು ನಾವು ಗಾಣದಲ್ಲಿ ಪ್ಯೂರ್ ಆಗಿ ಎಕ್ಸ್ಟ್ರಾಕ್ಟ್ ಮಾಡ್ಕೊಡ್ತಾ ಇದೀವಿ ನಿಮ್ಗೆ. ದೇಸಿ ಹಸುವಿನ ತುಪ್ಪ ಕೂಡ ನಮ್ಮಲ್ಲಿ ಸೇಲ್ ಆಗ್ತಾ ಇದೆ. ಅಂದ್ರೆ ದೇಸಿ ಹಸುವಿನ ತುಪ್ಪ ಕೂಡ ನ್ಯಾಚುರಲ್ ವೇನಲ್ಲಿ, ಅಂದ್ರೆ ಮಡ್ ಪಾಟ್ ಅಲ್ಲಿ ನಾವು ತಯಾರು ಮಾಡಿ ನಿಮ್ಮ ಮನೆ ಬಾಗಿಲಿಗೆ ತಲುಪಿಸ್ತೀವಿ. ಅದು ಗ್ಲಾಶರಲ್ಲಿ ಸಿಗುತ್ತೆ ನಿಮ್ಗೆ. ತುಂಬಾ ಪ್ಯೂರಿಟಿ ಇರುತ್ತೆ. ಔಷಧಿಗೋಸ್ಕರ ಯೂಸ್ ಮಾಡ್ಬೋದು, ಮತ್ತೆ ಡೇ ಟು ಡೇ ಲೈಫ್ಗೋಸ್ಕರ ನಮ್ಗೆ ಯೂಸ್ ಮಾಡ್ಬೋದು. ಸರ್, ನಾನು ನಿಮಗೆ ಈಗ ಆಲ್ರೆಡಿ ನನ್ನ ಕಾಂಟ್ಯಾಕ್ಟ್ ನಂಬರ್ ಮತ್ತು ವಾಟ್ಸಪ್ ನಂಬರ್ನ ಕೊಟ್ಟಿದ್ದೀನಿ. ನೀವು ವಾಟ್ಸಪ್ ಅಥವಾ ಈಗ ಕಾಲ್ ಮಾಡೋದ್ರ ಮೂಲಕ ನನ್ನನ್ನು ಸಂಪರ್ಕ ಮಾಡ್ಬೋದು. ಅದರಲ್ಲೂ ಕೂಡ ನಿಮಗೆ ನ್ಯೂಟ್ರಿಷನ್ ಬಗ್ಗೆ ಮತ್ತು ಇದ್ರ ಬಗ್ಗೆ ಏನು ಅಂತೇಳಿ ನಾನು ಕಂಪ್ಲೀಟ್ ಆಗಿ ಡೀಟೇಲ್ ಕೊಡ್ತೀನಿ. ಅದನ್ನು ನೀವು ನೋಡಿಕೊಂಡು ನಿಮಗೆ ಯಾವ ಆಯಿಲ್ ಬೇಕು, ಯಾವ ಆಯಿಲಲ್ಲಿ ಯಾವ ನ್ಯೂಟ್ರಿಷನ್ ಇದೆ, ಯಾವ ಆಯಿಲು ನಿಮಗೆ ಸೂಟ್ ಆಗುತ್ತೆ, ಡಾಕ್ಟರ್ ಯಾವ ಪ್ಯೂರ್ ಆಗಿರೋ ಎಣ್ಣೆನ ನಿಮಗೆ ರೆಫರ್ ಮಾಡಿದ್ದಾರೆ, ಅದು ನನ್ನಲ್ಲಿ ಖಂಡಿತವಾಗ್ಲೂ ಸಿಗುತ್ತೆ. ನೀವು ನನಗೆ ಕಾಂಟ್ಯಾಕ್ಟ್ ಮಾಡ್ಬೋದು.